ಅಖಂಡ ದೇವದುರ್ಗದ ವೀಕ್ಷಕರುಗಳ ನಮಸ್ಕಾರ. ರಾಜ್ಯದ ಎಲ್ಲಾ ಕ್ಷೇತ್ರಗಳನ್ನು ಒಂದೇ ಪಕ್ಷ ಗೆದ್ದಿದ್ದು ಒಂದು ಬಾರಿ ಮಾತ್ರ. ಅದು ಬಿಟ್ಟರೆ ಬೇರೆ ಯಾವ ಪಕ್ಷವೂ ಆ ಸಾಧನೆಯನ್ನ ಮಾಡೇ ಇಲ್ಲ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಬಿಸಿಲಿನ ತೀವ್ರತೆಯ ರೀತಿಯಲ್ಲೇ ಲೋಕಸಭೆ ಚುನಾವಣೆ ಕಾವು ಸಹ ದಿನದಿಂದ ದಿನಕ್ಕೆ ಏರುತ್ತಲೇ ಸಾಗುತ್ತಿದೆ. ನಾಮಪತ್ರ ಸಲ್ಲಿಕೆ ಭರಾಟೆಯೊಂದಿಗೆ ಅಕ್ಷರಶಃ ಚುನಾವಣಾ ಕಣವು ರಂಗೇರಲಿದೆ. ಏತನ್ಮಧ್ಯೆ ಈ ಬಾರಿ ರಾಜ್ಯದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವುದಾಗಿ ಕಾಂಗ್ರೆಸ್ ಹೇಳುತ್ತಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಎಲ್ಲಾ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವುದಾಗಿ ಹೇಳುತ್ತಿದೆ. ಆದರೆ ಚುನಾವಣಾ ಇತಿಹಾಸದಲ್ಲಿ ರಾಜ್ಯದಲ್ಲಿ ಒಂದು ಬಾರಿ ಮಾತ್ರ ಒಂದು ಪಕ್ಷ ಎಲ್ಲಾ ಸ್ಥಾನಗಳನ್ನು ವಶಪಡಿಸಿಕೊಂಡಿರುವ ಘಟನೆ ನಡೆದಿದೆ. ಇದು ನಡೆದಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಲೋಕಸಭೆ ಚುನಾವಣೆಯಲ್ಲಿ. ಆ ಸಲ ಕಾಂಗ್ರೆಸ್ ಪಕ್ಷ ರಾಜ್ಯದ ಎಲ್ಲಾ ಲೋಕಸಭಾ ಸ್ಥಾನಗಳನ್ನು ಜೈಬೇರಿ ಬಾರಿಸಿತ್ತು. ಸ್ನೇಹಿತರೆ, ಅದನ್ನು ಹೊರತುಪಡಿಸಿದರೆ ಬೇರೆ ಯಾವ ಸಂದರ್ಭದಲ್ಲೂ ಯಾವ ರಾಷ್ಟ್ರೀಯ ಪಕ್ಷವೂ ಈ ಸಾಧನೆಯನ್ನು ಮಾಡಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ಪ್ರಾದೇಶಿಕ ಪಕ್ಷವನ್ನು ಕಟ್ಟುವ ಪ್ರಯತ್ನವೇ ರಾಷ್ಟ್ರೀಯ ಪಕ್ಷಗಳ ಕನಸಿಗೆ ಅಡ್ಡಿ ಮಾಡಿದೆ ಎಂದು ಹೇಳಲಾಗುತ್ತಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮಹಾ ಚುನಾವಣೆ ವೇಳೆಗಾಗಲೇ ಇಂದಿರಾ ಗಾಂಧಿ ವಿರುದ್ಧ ಕಾಂಗ್ರೆಸ್ನೊಳಗೆ ಅಸಮಾಧಾನ ಹೊಗೆಯಾಡಿತ್ತು. ಅದು ಮಾತ್ರವಲ್ಲದೆ ಅನೇಕ ಹಿರಿಯ ಕಾಂಗ್ರೆಸ್ಸರು ತೊಡೆತಟ್ಟಿ ನಿಂತರ ಪರಿಣಾಮ ಕಾಂಗ್ರೆಸ್ ಇಬ್ಬಾಗವಾಯಿತು. ಈ ವೇಳೆ ಇಂದಿರಾ ಗಾಂಧಿ ನೇತೃತ್ವದ ಪಕ್ಷ ಆರ್ ಎಂದು, ಕಾಮರಾಜ್ ಮೊರಾರ್ಜಿ ದೇಸಾಯಿ ಮತ್ತು ಎಸ್ ನಿಜಲಿಂಗಪ್ಪ ಮೊದಲಾದವರ ನೇತೃತ್ವದ ಪಕ್ಷ ಓ ಎಂದು ಕಣಕ್ಕಿಳಿಯಿತು. ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಪ್ರಭಾವಿ ನಾಯಕರಾದ ಕೆ ಕಾಮರಾಜ್ ಮತ್ತು ಎಸ್ ನಿಜಲಿಂಗಪ್ಪ ತಿರುಗಿಬಿದ್ದರು. ಇನ್ನು ರಾಷ್ಟ್ರಮಟ್ಟದಲ್ಲೂ ಇಂದಿರಾ ಗಾಂಧಿ ಅನೇಕ ಕಾಂಗ್ರೆಸ್ ಮುಖಂಡರ ವಿರೋಧಕ್ಕೆ ಒಳಗಾಗಿದ್ದರು. ನಿಜಕ್ಕೂ ಈ ಸನ್ನಿವೇಶವನ್ನು ಎದುರಿಸುವುದು ಇಂದಿರಾ ಗಾಂಧಿ ಪಾಲಿಗೆ ಅತ್ಯಂತ ಸವಾಲಿನ ಸಂಗತಿಯಾಗಿತ್ತು. ಆದರೆ ಈ ಸಂದರ್ಭವನ್ನು ಆಕೆ ಯಶಸ್ವಿಯಾಗಿ ನಿಭಾಯಿಸಿದ್ದರು. ಗರೀಬಿ ಹಟಾವೋ ಸ್ಲೋಗನ್. ಹೌದು ಸ್ನೇಹಿತರೆ, ದೇಶದಲ್ಲಿ ಅತ್ಯಂತ ಸದ್ದು ಮಾಡಿದ್ದ ಹಾಗೂ ಇಂದಿಗೂ ರಾಜಕಾರಣಿಗಳ ಬಾಯಲ್ಲಿ ಎಲೆ ಅಡಿಕೆಯಾಗಿರುವ ಗರೀಬಿ ಹಟಾವೋ ಸ್ಲೋಗನ್ ಹುಟ್ಟಿದ್ದು ಅದೇ ಸಂದರ್ಭದಲ್ಲಿ. ಇದು ಇಂದಿರಾ ಗಾಂಧಿಗೆ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಅಭೂತಪೂರ್ವ ಯಶಸ್ಸನ್ನು ತಂದುಕೊಟ್ಟಿತು ಎಂದೇ ಹೇಳಬೇಕು. ಇಂದಿರಾ ಗಾಂಧಿಯನ್ನು ಮಣಿಸಲು ಕಾಂಗ್ರೆಸ್ನ ಬಂಡಾಯ ನಾಯಕರು ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸಭೆ ನಡೆಸಿ ರಣತಂತ್ರ ರೂಪಿಸಿದ್ದರು. ಮತ್ತೊಂದೆಡೆ ಇಂದಿರಾ ಗಾಂಧಿ ಮಾತ್ರ ಗರೀಬಿ ಹಟಾವೋ ಸ್ಲೋಗನ್ ಅನ್ನೇ ಹೆಚ್ಚಿಕೊಂಡು ಪ್ರಚಾರ ನಡೆಸಿದ್ದರು. ಅದರೆಲ್ಲರ ಪರಿಣಾಮ ಕರ್ನಾಟಕ ಸೇರಿದಂತೆ ಇಡೀ ಭಾರತದಲ್ಲಿ ಇಂದಿರಾ ಗಾಂಧಿ ಅದ್ಭುತ ಯಶಸ್ಸು ಗಳಿಸಿದರು. ಕರ್ನಾಟಕದಲ್ಲಿ ಇಂದಿರಾ ಕಾಂಗ್ರೆಸ್ ಇಪ್ಪತ್ತೇಳರಲ್ಲಿ ಇಪ್ಪತ್ತೇಳು ಸ್ಥಾನಗಳು ಗೆದ್ದರೆ ಇಡೀ ದೇಶದಲ್ಲಿ ಮುನ್ನೂರ ಐವತ್ತೇಳು ಸ್ಥಾನಗಳನ್ನು ಬಾಚುವಲ್ಲಿ ಯಶಸ್ವಿಯಾಯಿತು. ಬಹುಮತದೊಂದಿಗೆ ಅಧಿಕಾರ ಪಡೆಯಿತು. ಅದೇ ಇಂದಿರಾ ಗಾಂಧಿ ವಿರುದ್ಧ ಬಂಡಾಯ ಎದ್ದಿದ್ದ ಕಾಂಗ್ರೆಸ್ ಓ ಪಕ್ಷ ಗಳಿಸಿದ್ದು ಕೇವಲ ಹದಿನಾರು ಸೀಟುಗಳನ್ನು ಮಾತ್ರ. ಇನ್ನು ಕರ್ನಾಟಕದಲ್ಲಿ ಇಂದಿರಾ ಅಲೆಯ ಮುಂದೆ ಸಂಪೂರ್ಣ ಹಿನ್ನಡೆ ಅನುಭವಿಸುತ್ತೆಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ನಾವು ಕೊಡುತ್ತಿರುವ ಸುದ್ದಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.